ಓಂ ನಮೋ ಗಂಗಾದೇವಿಯೈ ನಮಃ. ಎರಡು ಸಾವಿರದ ಏಳರಲ್ಲಿ ನಮ್ಮ ಗಂಗಮ್ಮ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವವು ಅತಿ ವಿಜೃಂಭಣೆಯಾಗಿ ನಮ್ಮ ನಟರಾಜರವರ ನೇತೃತ್ವದಲ್ಲಿ ನಡೆಯಿತು. ಅಂದಿನಿಂದ ಭಕ್ತಾದಿಗಳ ಅಪೇಕ್ಷೆಯಂತೆ ವಾರ್ಷಿಕೋತ್ಸವವು ಮತ್ತು ಅನ್ನದಾನದ ಸೇವೆಯು, ಕಂಕಣ ಭಾಗ್ಯದ ಸೇವೆಯು ಮತ್ತು ಸತ್ಸಂತಾನ ಅಭಿವೃದ್ಧಿಗಾಗಿ ಸೇವೆಯು ನಡೆಯುತ್ತಿರುತ್ತದೆ. ಮಾಘ ಬಹುಳ ಜ್ಯೇಷ್ಠ ಷಷ್ಠಿಯಂದು ವಿಶೇಷವಾಗಿ ವ್ರತೋತ್ಸವವು, ಚಂಡಿಕಾ ಹವನವು ನೆರವೇರುತ್ತದೆ. ಮತ್ತು ಅದಲ್ಲದೆ ನಮ್ಮ ದೇವಸ್ಥಾನದಲ್ಲಿ ಕಂಕಣ ಭಾಗ್ಯ ಮತ್ತು ಸಂತಾನ ಭಾಗ್ಯ, ಅಕ್ಕಿ ಸಮರ್ಪಣೆ ಸೇವೆ, ಎಳೆನೀರಿನ ಅಭಿಷೇಕ ಮುಂತಾದ ಪಂಚಾಮೃತ ಅಭಿಷೇಕ ಮುಂತಾದ ವಿಶೇಷ ಸೇವೆಯು ನಡೆಯುತ್ತಿರುತ್ತದೆ. ಭಕ್ತಾದಿಗಳಿಗೆ ಅನ್ನದಾನವೂ ಸಹ ಪ್ರತಿ ಶುಕ್ರವಾರ ನೆರವೇರಿಸಿ ಭಕ್ತರ ಅಭೀಷ್ಟಗಳನ್ನು ಪ್ರಾರ್ಥನೆಯನ್ನು ದೇವಿಗೆ ಸಮರ್ಪಿಸಿ, ದೇವಿಯನ್ನು ಪ್ರಾರ್ಥಿಸಿ ಯಥಾವಿಧಿಯಾಗಿ ದೇವಿಗೆ ಸಮರ್ಪಿಸಿ ಉತ್ತರೋತ್ತರವಾಗಿ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ನಾವು ನಮ್ಮ ಪ್ರಧಾನ ಅರ್ಚಕರಾದ ಕುಮಾರಸ್ವಾಮಿಯವರು ಪ್ರಾರ್ಥನೆಯನ್ನು ಮಾಡಿ ಭಕ್ತಾದಿಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿರ್ತಾರೆ. ಅವರಿಗೆಲ್ಲರಿಗೂ ಬ ದೇವಿಯ ಅನುಗ್ರಹವನ್ನು ಮಾಡಿ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದುತ್ತಿರುತ್ತಾರೆ. ಆ ದೇವಿಗೆ ಯಥಾವಿಧಿಯಾಗಿ ದಿನ ದಿನನಿತ್ಯದ ಸೇವೆಯೂ ಸಹ ಭಕ್ತಾದಿಗಳಿಂದ ನಡೆಯುತ್ತದೆ. ಭಕ್ತಾದಿಗಳು ಯಥೇಚ್ಛವಾಗಿ ಬಂದು ತಮ್ಮ ಮನೋಭೀಷ್ಟವನ್ನು ನೆರವೇರಿಸಿಕೊಂಡು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಿರುತ್ತಾರೆ. ಬನ್ನಿ, ಎಲ್ಲರೂ ದೇವಿಯ ಸೇವೆಯಲ್ಲಿ ಪಾಲ್ಗೊಳ್ಳಿ, ದೇವಿಯ ಅನುಗ್ರಹವನ್ನು ಪಡೆಯಿರಿ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಳಾದ ಗಂಗಮ್ಮ ದೇವಿಯ ಅನುಗ್ರಹವು ತಮಗೆಲ್ಲರಿಗೂ ಇರಲಿ ಎಂಬುದಾಗಿ ದೇವಿಯನ್ನು ಪ್ರಾರ್ಥಿಸುತ್ತಿದ್ದೇವೆ.